ಸ್ವಾತಿ ಮಲಿವಾಲ್ ಸದ್ಯಕ್ಕೆ ಸುದ್ದಿವಾಹಿನಿಗಳಲ್ಲಿ ಈ ಹೆಸರು ತುಂಬಾ ಚಾಲ್ತಿಯಲ್ಲಿದೆ. ದೆಹಲಿಯ ರಾಜ್ಯಸಭಾ ಸದಸ್ಯೆಯಾಗಿರುವ ಸ್ವಾತಿ ಮಲಿವಾಲ್ ಅಲ್ಲಿನ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಆಪ್ತ ಕಾರ್ಯದರ್ಶಿ ವಿಭವ್ ಕುಮಾರ್ ವಿರುದ್ಧ ಹಲ್ಲೆ ಆರೋಪದ ಮೂಲಕ ಸುದ್ದಿಯ ಮುಂಚೂಣಿಗೆ ಬಂದಿದ್ದಾರೆ. ಸ್ವಾತಿ ಮಲಿವಾಲ್ ಆರೋಪಿಸುವಂತೆ ದೆಹಲಿ ಮುಖ್ಯಮಂತ್ರಿಯ ಮನೆಯೊಳಗೆ ಹಲ್ಲೆ ನಡೆದಿದೆ. ಮೂವತ್ತೊಂಬತ್ತು ವರ್ಷದ ಸ್ವಾತಿ ಮಲಿವಾಲ್ ಸಣ್ಣ ವಯಸ್ಸಿನಲ್ಲೇ ರಾಜ್ಯಸಭಾ ಸದಸ್ಯರಾಗಿದ್ದು ವಿಶೇಷ. ದೆಹಲಿ ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿಯೂ ಕಾರ್ಯನಿರ್ವಹಿಸಿದ್ದಾರೆ. ಆಮ್ ಆದ್ಮಿ ಪಕ್ಷದಲ್ಲಿ ಉತ್ತಮ ಸ್ಥಾನಮಾನ ಪಡೆದಿರುವ ಸ್ವಾತಿ ಮಲಿವಾಲ್ ಇದೀಗ ದೆಹಲಿ ಸಿಎಂ ಆಪ್ತನ ವಿರುದ್ಧವೇ ಆರೋಪ ಮಾಡುವ ಮೂಲಕ ಆಮ್ ಆದ್ಮಿ ಪಕ್ಷದ ಕೆಂಗಣ್ಣಿಗೆ ಗುರಿಯಾಗಿದ್ದರೆ ಬಿಜೆಪಿ ಮತ್ತಿತರ ಪಕ್ಷಗಳ ಪಾಲಿಗೆ ಸುದ್ದಿಯ ಸರಕು ಆಗಿದ್ದಾರೆ. ಸ್ವಾತಿ ಮಲಿವಾಲ್ ಒಂದು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ರ ಅಕ್ಟೋಬರ್ ಹದಿನೈದು ರಂದು ಉತ್ತರ ಪ್ರದೇಶದ ಗಾಜಿಯಾಬಾದ್ನಲ್ಲಿ ಜನಿಸಿದ್ದಾರೆ. ಅಮಿಟಿ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ವಿದ್ಯಾಭ್ಯಾಸ ಮಾಡಿರುವ Maliwal J S S academy of technical ಎಜುಕೇಷನ್ನಿಂದ ಮಾಹಿತಿ ತಂತ್ರಜ್ಞಾನದಲ್ಲಿ ಸ್ನಾತಕೋತ್ತರ ಪದವಿ ಪಡೆದಿದ್ದಾರೆ. ನಂತರ ಅರವಿಂದ್ ಕೇಜ್ರಿವಾಲ್ ಮತ್ತು ಮನೀಶ್ ಸಿಸೋಡಿಯಾ ಸ್ಥಾಪಿಸಿದ ಸರ್ಕಾರೇತರ ಸಂಸ್ಥೆ ಪರಿವರ್ತನ್ ಮೂಲಕ ಸಾಮಾಜಿಕ ಜೀವನಕ್ಕೆ ಕಾಲಿಟ್ಟರು. ಎರಡು ಸಾವಿರದ ಹನ್ನೊಂದು ರಲ್ಲಿ ದೇಶಾದ್ಯಂತ ಭ್ರಷ್ಟಾಚಾರ ವಿರೋಧಿ ಹೋರಾಟದ ಕಿಚ್ಚು ಹಚ್ಚಿದ ಸಾಮಾಜಿಕ ಕಾರ್ಯಕರ್ತ ಅಣ್ಣಾ ಹಜಾರೆ ನೇತೃತ್ವದ ಆಂದೋಲನದಲ್ಲಿ ಗುರುತಿಸಿಕೊಂಡರು. ಅಂದ ಹಾಗೆ ಈ ಹೋರಾಟದಲ್ಲಿ ಅರವಿಂದ್ ಕೇಜ್ರಿವಾಲ್ ಮತ್ತು ಮನೀಶ್ ಸಿಸೋಡಿಯಾ ಕೂಡ ಮುಂಚೂಣಿಯಲ್ಲಿದ್ದರು. ಆ ಬಳಿಕ ಅರವಿಂದ್ ಕೇಜ್ರಿವಾಲ್ ಮತ್ತು ಮನೀಶ್ ಸಿಸೋಡಿಯಾ ಸ್ಥಾಪಿಸಿದ ಆಮ್ ಆದ್ಮಿ ಪಕ್ಷದಲ್ಲಿ ಗುರುತಿಸಿಕೊಂಡರು. ದೆಹಲಿಯಲ್ಲಿ ಆಮ್ ಆದ್ಮಿ ಪಕ್ಷದ ಸರ್ಕಾರ ಅಧಿಕಾರಕ್ಕೆ ಬಂದ ಬಳಿಕ ಎರಡು ಸಾವಿರದ ಹದಿನೈದು ರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ರವರೆಗೆ ದೆಹಲಿ ಮಹಿಳಾ ಆಯೋಗದ ಅಧ್ಯಕ್ಷರಾಗಿ ಕೆಲಸ ಮಾಡಿದರು. ಈ ನಡುವೆ ಎರಡು ಸಾವಿರದ ಹನ್ನೆರಡು ರಲ್ಲಿ ಮಲಿವಾಲ್ ಆಮ್ ಆದ್ಮಿ ಪಕ್ಷದ ನವೀನ್ ಜೈಹಿಂದ್ ಅವರನ್ನು ವಿವಾಹವಾದರು. ಎರಡು ಸಾವಿರದ ಇಪ್ಪತ್ತು ರಲ್ಲಿ ಮಲಿವಾಲ್ ಮತ್ತು ಜೈಹಿಂದ್ ದಂಪತಿ ವಿಚ್ಛೇದನ ಪಡೆದಿದ್ದಾರೆ. ಮಲಿವಾಲ್ ದೆಹಲಿ ಮಹಿಳಾ ಆಯೋಗದ ಅಧ್ಯಕ್ಷರಾದ ಅತ್ಯಂತ ಕಿರಿಯರಾಗಿದ್ದಾರೆ. ಮಹಿಳಾ ಹಕ್ಕುಗಳು ಮತ್ತು ಮಕ್ಕಳ ಆರೈಕೆ ಹಾಗೂ ರಕ್ಷಣೆ ಕಾಯಿದೆ ಎರಡು ಸಾವಿರದ ಹದಿನೈದು ಅಂಗೀಕಾರಕ್ಕಾಗಿ ಪ್ರತಿಪಾದಿಸಿದ್ದರು. ಎರಡು ಸಾವಿರದ ಇಪ್ಪತ್ಮೂರು ರಲ್ಲಿ ದೆಹಲಿಯಲ್ಲಿ ಮಹಿಳೆಯರ ಸುರಕ್ಷತೆ ಬಗ್ಗೆ ಸ್ವತಃ ಮಧ್ಯರಾತ್ರಿ ಕಾರ್ಯಾಚರಣೆ ನಡೆಸಿ ತಮ್ಮ ಅನುಭವವನ್ನು ಬಹಿರಂಗಪಡಿಸಿದ್ದರು. ಕುಡಿದ ಅಮಲಿನಲ್ಲಿ ವ್ಯಕ್ತಿಯೊಬ್ಬ ತನ್ನನ್ನು ಕಾರಿನಲ್ಲಿ ಕುಳಿತುಕೊಳ್ಳುವಂತೆ ಬಲವಂತ ಮಾಡಿ ಕೈ ಹಿಡಿದು ಕೆಲ ದೂರದವರೆಗೆ ಎಳೆದೊಯ್ದಿದ್ದ ಎಂದು ತಿಳಿಸಿದ್ದರು. ಬಾಲಕಿಯಾಗಿದ್ದಾಗ ತಂದೆಯಿಂದಲೇ ಲೈಂಗಿಕ ದೌರ್ಜನ್ಯಕ್ಕೂ ಒಳಗಾಗಿದ್ದರಂತೆ. ಈ ರೀತಿಯ ಕೆಲಸಗಳಿಂದ ಸ್ವಾತಿ ಮಲಿವಾಲ್ ದೆಹಲಿಯ ಮಹಿಳಾ ಸಿಂಗಂ ಎಂದು ಗುರುತಿಸಿಕೊಂಡಿದ್ದಾರೆ.